ನಮ್ಮನ್ನು ನಾವು ಗೌರವಿಸಿಕೊಂಡು ನಮ್ಮ ಆತ್ಮಗೌರವ ಬಲಾವೃದ್ಧಿಸಿಕೊಳ್ಬೇಕಿದೆ. ಧಾರವಾಡ ಜಿಲ್ಲಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಲೋಚನೇಶ್ ಹೂಗಾರ್. ಹೌದು, ಧಾರವಾಡ ಜಿಲ್ಲೆ ಕುಂದಗೋಳ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಭವನದಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯನ್ನು ಧಾರವಾಡ ಜಿಲ್ಲಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಲೋಚನೇಶ್ ಹೂಗಾರ್ ಅವರು ಉದ್ಘಾಟಿಸಿದರು. ನಮ್ಮನ್ನ ನಾವು ಗೌರವಿಸಿಕೊಂಡು ವಸ್ತುನಿಷ್ಠೆಯ ವರದಿ ಮಾಡುವ ಜೊತೆಗೆ ನಾವು ನಮ್ಮತನ, ಆತ್ಮಗೌರವ, ಆತ್ಮಬಲ ವೃದ್ಧಿಸಿಕೊಳ್ಳಬೇಕಾಗಿದೆ. ಇಂದಿನ ದಿನಗಳಲ್ಲಿ ಪತ್ರಿಕೆಗಳ ವಿತರಣೆ ಕಷ್ಟಕರವಾಗಿದ್ದು, ಜಾಹೀರಾತು ಆಧಾರಿತ ಸುದ್ದಿಯ ವ್ಯವಸ್ಥೆಯ ವಾತಾವರಣದ ಹೊರತಾಗಿ ವರದಿ ಮಾಡುವಂತಹ ಸ್ಥಿತಿ ಬರಬೇಕು ಎಂದು ಜಿಲ್ಲಾಧ್ಯಕ್ಷ ಲೋಚನೇಶ್ ಹೂಗಾರ್ ಅವರು ಹೇಳಿದರು. ಬ್ರಹ್ಮಕುಮಾರಿ ಪದ್ಮಾ ಅಕ್ಕನವರು ಮಾತನಾಡಿ, ಕಲಿಯುಗ ಎಂಬುದು ಕಲಹದ ಬೀಡಾಗಿದ್ದು, ಪರಮಾತ್ಮನ ಮಿಲನಕ್ಕಾಗಿ ಸುದ್ದಿ ಜೊತೆಗೆ ಒಂದು ಗಂಟೆಯಾದರೂ ಆತ್ಮಯೋಗ ಮಾಡಿ ಉತ್ತಮ ಜೀವನ ಪಾವನಗೊಳಿಸಿಕೊಳ್ಳಬೇಕು. ಈ ಜ್ಞಾನವನ್ನ ತಮ್ಮಲ್ಲಿ ಉಚಿತವಾಗಿ ನೀಡಲಾಗುತ್ತಿದ್ದು, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕಲ್ಯಾಣಪುರ ಮಠದ ಬಸವನಜ್ಜನವರು ಮಾತನಾಡಿ, ಅಬ್ದುಲ್ ಕಲಾಂ ಅವರು ಪತ್ರಿಕೆ ಹಂಚುತ್ತಾ ಅಪಾರ ಜ್ಞಾನವನ್ನ ಪಡೆದು ದೇಶಕ್ಕೆ ತಮ್ಮದೇ ಆದ ಸೇವೆಯನ್ನ ಸಲ್ಲಿಸಿ ರಾಷ್ಟ್ರಪತಿಯಾದರು. ಪತ್ರಕರ್ತರ ಸಂಭಾವನೆ ಕಡಿಮೆ ಇದ್ದರೂ ಶ್ರದ್ಧೆಯಿಂದ ಸಮಾಜ ಸೇವೆ ಮಾಡುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಪತ್ರಿಕಾ ವಿತರಕರಿಗೆ ಹಾಗೂ ಗಾಂಧಿ ಹಿಂದಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡಿ ಗೌರವಿಸಲಾಯಿತು. ವಿಶೇಷವಾಗಿ ಗೌರವ ಡಾಕ್ಟರೇಟ್ ಪಡೆದ ಸಹಕಾರಿ ಧುರೀಣ ಅರವಿಂದ ಕಟಗಿ ಅವರು ಸೇರಿದಂತೆ ಅನೇಕ ಗಣ್ಯರನ್ನ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿವಾನಂದ ಮಠದ ಮಹಾಂತ ಯಾದಗಿರಿ ಸಿದ್ದರಾಮ ದೇವರು ಹಾಗೂ ಬಿಕೆ ಸುನೀತಾ ಅಕ್ಕನವರು ಸಾನ್ನಿಧ್ಯ ವಹಿಸಿದ್ರು. ಮಂಜುನಾಥ್ ಶಿವಕ್ಕನವರ ಅಧ್ಯಕ್ಷತೆ ವಹಿಸಿದ್ರು. ವಿಶೇಷ ಆಮಂತ್ರಿತ ಕಾರ್ಯದರ್ಶಿ ಅಶೋಕ ಘೋರ್ಪಡೆ, ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಎಂಐ ಚಿಕ್ಕನಗೌಡ್, ಎಂಎಸ್ ಅಸ್ಕಿ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶಿವಾನಂದ ಬೆಂತೂರ್, ಮುಖಂಡರಾದಂತಹ ಚಂದ್ರಶೇಖರ ಜುಟ್ಟಲ್, ಶಂಕರಗೌಡ ದೊಡ್ಮನಿ, ಕಾರ್ಯದರ್ಶಿ ಗಂಗಾಧರ್ ಢಾಂಗೆ ಮತ್ತು ಪತ್ರಕರ್ತರಾದಂತಹ ವೈಡಿ ಹೊಸೂರ್, ವಾಸುದೇವ ಮೊರಕಿ, ಬಸವರಾಜ ಗುಡ್ಡದ ಕೇರಿ, ಖಾದರ್ ಸಾಬ ಡಗಲಿ, ಶೇಖಪ್ಪ ಕುಂದಗೋಳ, ರವಿ ಕಮಡೋಳಿ, ನಾಗರಾಜ ಮಧುಬಾವಿ, ಸುನೀಲ್ ಕರಗೋಲ್, ಗಿರೀಶ್ ಘಾಟ್ಗೆ, ನಾಗರಾಜ ಕುಂಕೂರ್, ಬಸವರಾಜ ದೀಪಳಿ, ಪ್ರವೀಣ ಗಿಡ್ಸಕ್ಕನವರ್, ದುರ್ಗಪ್ಪ ಗೊಲ್ಲೂರ್, ಕಿರಣ್ ಅರ್ಕಸಾಲಿ, ಶಾನು ಎಲಿಗಾರ್ ಮುಂತಾದವರು ಉಪಸ್ಥಿತರಿದ್ದರು. Bureau report YT Hosur, UK 27 Kannada news, Kundgol.
ಒಂದು ಮಸಿ ಹನಿ ಇಡೀ ಜಗತ್ತನ್ನೇ ಬಿಸಿ ಮಾಡಬೇಕು. ಅವರ ಪೆನ್ನಿನ ಮೂಲಕವಾಗಿ ಇಡೀ ಸಮಾಜವನ್ನೇ ನಡೆಸುವಂತಹ ಒಂದು ಶಕ್ತಿ ಅದು ಪತ್ರಿಕಾ ಬಳಗಕ್ಕಿದೆ.